ರಂಗಾರಾಮನ್ ಸನ್ಸ್ ಕೊಡುಗೆಯಾಗಿ ನೀಡಿರುವ ವಿಶೇಷವಾದ ಊದುಬತ್ತಿಯ ಬತ್ತಿಯನ್ನು ಮೂಲಕ ಊದುಬತ್ತಿಯನ್ನು ಬೆಳಗಿಸ್ತಾ ಇದ್ದಾರೆ. ದಯಮಾಡಿ ಪೂಜ್ಯರು ಬರಬೇಕು. ಈ ಕಡೆ ಬರ್ತಾ ಜಾಗ ಬಿಡಿ, ದಯವಿಟ್ಟು ಅವ್ರು ಬರೋದಕ್ಕೆ ಜಾಗ ಬಿಡಿ.
ನಮಸ್ಕಾರ, ನಾನು ಲೀಲಾ ಮಣ್ಣಾಲ. ಇತ್ತೀಚೆಗೆ ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟದ ಶ್ರೀ ನಂದಿಗೆ ಮಹಾ ಅಭಿಷೇಕ ನೆರವೇರಿತು. ದಿನಾಂಕ 17-11-2025 ಕಾರ್ತಿಕ ಸೋಮವಾರ ಬೆಳಗಿನಿಂದಲೇ ಸಡಗರ ಸಂಭ್ರಮ. ಬೆಟ್ಟದ ಬಳಗ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಚಾಮುಂಡಿ ಬೆಟ್ಟದ ಗ್ರಾಮಸ್ಥರ ವತಿಯಿಂದ ಮಹಾ ಅಭಿಷೇಕ ನೆರವೇರಿತು. ಭಕ್ತಿ ಭಾವದ ಈ ಅಪೂರ್ವ ದೃಶ್ಯ ವೈಭವವನ್ನು ಕಂಡು ನಾವು ಧನ್ಯರಾದೆವು. ಗಂಧ ಪಂಚಕ, ಪಂಚಾಮೃತ, ಫಲ ಪುಷ್ಪ, ಹಾಲು ಮೊಸರು ತುಪ್ಪ, ಜೇನುತುಪ್ಪ, ಸಕ್ಕರೆ, ದ್ರಾಕ್ಷಿ, ಕದಳಿ, ಬೇಲ, ಖರ್ಜೂರ, ವಿವಿಧ ಬಗೆಯ ತರಕಾರಿಗಳು, ಹಣ್ಣುಗಳು, ಎಳನೀರು, ಕಬ್ಬಿನ ಹಾಲು, ನಿಂಬೆ, ಎಣ್ಣೆ, ಪಾಯಸ, ಕಡಲೆ, ಗೋಧಿ, ಹೆಚ್ಚೇನು ಕನಕಾಭಿಷೇಕದೊಂದಿಗೆ ಮಹಾ ಅಭಿಷೇಕ ನಂದಿಗೆ. ಸುಮಾರು 38 ವಿವಿಧ ಬಗೆಯ ದ್ರವ್ಯಗಳಿಂದ ನೆರವೇರಿದ ಈ ಮಹಾ ಅಭಿಷೇಕ ತಾಯಿ ಚಾಮುಂಡೇಶ್ವರಿಯ ದಯೆಯಿಂದ ನಿರ್ವಿಘ್ನವಾಗಿ ನೆರವೇರಿತು. ಅರಶಿನ ಕುಂಕುಮದಿಂದೊಡಗೂಡಿದ ಅಭಿಷೇಕವಂತೂ ನಯನ ಮನೋಹರ. ಸುತ್ತೂರು ಕ್ಷೇತ್ರದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಈ ಒಂದು ಮಹಾ ಸಮಾರಂಭವು ಯಶಸ್ವಿಯಾಗಿ ನೆರವೇರಿದೆ. ಇದು 20ನೇ ವರ್ಷದ ಅಭಿಷೇಕ ಎನ್ನುವುದೊಂದು ವಿಶೇಷ. ಚಾಮುಂಡಿ ಬೆಟ್ಟಕ್ಕೆ ನಾವು ಕಾಲ್ನಡಿಗೆಯಲ್ಲಿ, ಅಂದರೆ ಮೆಟ್ಟಲೇರುತ್ತಾ ಸಾಗಿದರೆ ಮೊದಲು ದರ್ಶಿಸುವುದೇ ಶ್ರೀ ನಂದಿ. ನಾವು ಕೂಡ ಕಾಲ್ನಡಿಗೆಯಲ್ಲಿಯೇ ಬಂದವರು. ಸೋಮವಾರವಾಗಿದ್ದರೂ ಕೂಡ ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತಾದಿಗಳು ನಂದಿಯ ಮಹಾಭಿಷೇಕಕ್ಕೆ ಸಾಕ್ಷಿಯಾದರು.
ಪರಿಪೂರ್ಣ ಸುಖಾತ್ಮನೆ ಮಧುಪರ್ಕಂ ಮಹಾದೇವ ಕಲ್ಪಯಾಮಿ ಪ್ರಸೀದ ಮೇ ಮಧುವಾತಾರುದಾಯತೆ ಮಧುಕ್ಷರಂತಿ ಸಿಂಧವಃ ಮಾತೇರ್ನ ಸಂತೋಷದೇಃ ಮಧುನಕ್ತಮುಕೋಷಸೋ ಮಧುಮತ್ಪಾತ್ರಿಮೃತಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾನ್ ನೋ ವನಸ್ಪತಿರ್ಮಧುಮಾವಸ್ತು ಸೂರ್ಯಃ ಮಾಗ್ನಿರ್ಗಾವೋ ಭವಂತು ನಃ. ಮಹಾನಂದಿ ದೇವತಾಭ್ಯೋ ನಮಃ.
ನೀರು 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 ನೀರಲ್ಲಿ ಬಕೆಟಲ್ಲಿ ನೀರು ಒಂದ್ 10 ಬಕೆಟ್ ನೀರು ಕಳಿಸಿ.
5 ಬಕೆಟ್ ಅಭಿಷೇಕದ ಜೊತೆಗೆ 1 ಬಕೆಟ್ ನೀರ್ ಕಳಿಸ್ಬೇಕು, 2 ಬಕೆಟ್ ನೀರ್ ಕಳಿಸ್ಬೇಕು ಅಭಿಷೇಕದ ಜೊತೆಗೆ. ಈಗ ನೀರ್ ಕಳಿಸಿ. ಪರಮಾನಂದ ಬೌಧಾಬ್ಧೋ ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗಮಿದಂ ಸ್ನಾನಂ ಕಲ್ಪಯಾಮಿ ಪ್ರಸೀದ ಮೇ. ಉನ್ಮಾಮಮಂದರ್ಶ ವಾಮನತ್ವಾನ್ ತ್ವಕೀಯ ಸಾವಯಸಾನಾದಮಾನಂ ಮಾಮೃತಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಅಯ್ಯೋ ಅಣ್ಣ, ಯಾಕಪ್ಪ ನೀನು?
ದಧಿಕ್ರಾವೋ ಅಕಾರಿಶಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ರ ಆಯೋಗಂ ಚಿತಾರಿಷತ್. ದಧಿಕ್ರಾವಣೋ ಅಕಾರಿಶಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ರಣ ಆಯೋಗಂ ಚಿತಾರಿಷತ್. ದಧಿಕ್ರಾವಣೋ ಅಕಾರಿಶಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರಾತ್ರಣ ಆಯೋಗಂ ಚಿತಾರಿಷತ್. ಮಹಾನಂದಿ ದೇವತಾಭ್ಯೋ ನಮಃ. ದತ್ತಾಸ್ತಾಪಯಾಮಿ. ತತ್ಪುರುಷಾಯ ವಿದ್ಮಹೇ ಮಹಾ ತತ್ಪುರುಷ ತದಿಕ್ರಾವಣೋ ಅಕಾರಿಶಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ರಣ ಆಯೋಗಂ ಚಿತಾರಿಷತ್. ದತ್ತಾಸ್ತಾಪಯಾಮಿ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ.
ಮಂಗಳಮೂರ್ತಿ ಮಹಾನಂದಿಗೆ ಮೊದಲಿಗೆ ಶುದ್ಧ ಸಲಿಲದ ಅಭಿಷೇಕ, ಅನಂತರ ಒಂದೊಂದಾಗಿ ಮಂಗಳ ದ್ರವ್ಯಗಳಿಂದ ಅಭಿಷೇಕ, ಪ್ರತಿ ಬಾರಿಯೂ ಮತ್ತೆ ಶುದ್ಧ ನೀರಿನ ಅಭಿಷೇಕ.
ಅರ್ಚಕರ ಮಂತ್ರಘೋಷದೊಂದಿಗೆ ನೆರವೇರಿದ ಮಹಾಭಿಷೇಕ ಜೊತೆಗೆ ನೆರೆದ ಭಕ್ತಾದಿಗಳ ಭಕ್ತಿಯ ಅಭಿಷೇಕ. ನಂದಿಯ ಪದತಲದಲ್ಲಿ ಉಪಸ್ಥಿತರಿದ್ದು ಅಭಿಷೇಕ ಮಾಡಿದ ಭಕ್ತರ ಕಾರ್ಯವಂತೂ ನಿಜಕ್ಕೂ ಅನುಪಮ. ಮಹಾಮಂಗಳಾರತಿಯೊಂದಿಗೆ ಮಹಾಭಿಷೇಕವು ಸಂಪನ್ನಗೊಂಡಿತು.
ಉರ್ವಾರುಕಮಿವ ವಂದನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಮಹಾನಂದಿ ದೇವತಾಭ್ಯೋ ನಮಃ. ಉರ್ವಾರುಕಮೇನ ಸ್ನಾಪಯಾಮಿ, ಶುದ್ಧೋದಕೇನ ಸ್ನಾಪಯಾಮಿ. ಬೃಹಸ್ಪತಿ ಪ್ರಸೂತಸ್ಥಾನೋ ಮಹಾನಂದಿದೇವತಾಭ್ಯೋ ನಮಃ. ಫಲೋದಕೇನ ಸ್ನಾಪಯಾಮಿ. ಯಾ ಫಲಿಮೇದ್ಯಾ ಅಪರಾ ಪುಷ್ಪಾಯಾಶ್ಚ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಸ್ಥಾನೋ ಮಂಚನ್ವಗುಂವಸಃ. ಮಹಾನಂದಿದೇವತಾಭ್ಯೋ ನಮಃ. ಶೋಭನ ಶೋಭಮಾನಾವ ಕಲ್ಯಾಣ ರೋಚನೋ ರೋಚಮಾನ ಶೋಭನ ಶೋಭಮಾನವ ಕಲ್ಯಾಣ ರೋಚನೋ ರೋಚಮಾನ ಶೋಭನ ಶೋಭಮಾನವ ಕಲ್ಯಾಣ ರೋಚನೋ ರೋಚಮಾನ ಶೋಭನ ಶೋಭಮಾನವ ಕಲ್ಯಾಣ. ಮಹಾನಂದಿದೇವತಾಭ್ಯೋ ನಮಃ. ಹರಿದ್ರಾಪಿಷ್ಟೋದಕೇನ ಸ್ನಾಪಯಾಮಿ. ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ. ಇಲ್ಲಿ ಅರಿಶಿನ ಇದೆ. ರೋಚನ ರೋಚಮಾನ ಶೋಭನ ಶೋಭಮಾನವ ಕಲ್ಯಾಣ ರೋಚನೋ ರೋಚಮಾನ ಶೋಭನ ಶೋಭಮಾನೋ ಕಲ್ಯಾಣ. ರೋಚನೋ ರೋಚಮಾನ ಶೋಭನ ಶೋಭಮಾನೋ ಕಲ್ಯಾಣ. ಮಹಾನಂದಿ ದೇವತಾಭ್ಯೋ ನಮಃ. ಹರಿದ್ರಾಪಿಷ್ಟೋದಕೇನ ಸ್ನಾಪಯಾಮಿ. ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ. ಇನ್ನು ಅರಿಶಿನ ಇದೆ. ರೋಚನ ರೋಚಮಾನ ಶೋಭನ ಶೋಭಮಾನವ ಕಲ್ಯಾಣ. ಗಂಧದ್ವಾರಾಂ ದುರಾದರ್ಶ್ಯಾಂ ನಿತ್ಯಪುಷ್ಟಾಂ ಕರಿ ಪರಮೇಶ್ವರಿ. ಪರಮೇಶ್ವರಿ ಕುಂಕುಮಂ ಕಾಂಚನಂ ದಿವ್ಯಂ. ನೀರ್ ಕೊಟ್ಟು ಕಳಿಸಿ, ನೀರ್ ಬರ್ಲಿ, ನೀರು.
ನಾವು ಬೆಳಗ್ಗೆ 6:30ಗೆಲ್ಲ ಕಾಲ್ನಡಿಗೆಯಲ್ಲಿ ಬೆಟ್ಟಕ್ಕೆ ಹೊರಟವರು. ಇಲ್ಲಿ ಉಪಹಾರ ಇರುತ್ತೆ ಎನ್ನುವುದು ನಮಗೇನು ನಿರೀಕ್ಷೆ ಇರಲಿಲ್ಲ. ಬಾಳೆಹಣ್ಣು ಚೀಲದಲ್ಲಿ ಇಟ್ಕೊಂಡಿದ್ದೆವು. ಮನೆಗೆ ಹಿಂತಿರುಗಿದ ನಂತರ ಏನಾದರೂ ತಿಂದ್ರಾಯಿತು ಅಂದ್ಕೊಂಡೆವು. ಆದರೆ ಇಲ್ಲಿ ಬಹಳ ಶುಚಿ ರುಚಿಯಾದ ಉಪಹಾರ, ಬಿಸಿ ಬಿಸಿ ಕೇಸರಿಬಾತು, ಉಪ್ಪಿಟ್ಟು, ಚಹಾ, ನಿಜಕ್ಕೂ ಬಹಳ ಚೆನ್ನಾಗಿತ್ತು. ಅಭಿಷೇಕದ ಪೂಜಾ ವಿಧಿವಿಧಾನದ ನಂತರ ಪ್ರಸಾದ ವಿತರಣೆ ಕೂಡ ಇತ್ತು. ಪ್ರಿಯ ವೀಕ್ಷಕರೇ, ಮೈಸೂರಿನ ಚಾಮುಂಡಿ ಬೆಟ್ಟದ ನಂದಿ ವಿಗ್ರಹಕ್ಕೆ ನಡೆದ ಮಹಾ ಅಭಿಷೇಕದ ಪೂಜಾ ಸಂಭ್ರಮವನ್ನು ನೋಡಿದ್ರಲ್ಲ. ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ ಬೆಟ್ಟದ ಬಳಗ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಚಾಮುಂಡಿ ಬೆಟ್ಟದ ಗ್ರಾಮಸ್ಥರಿಗೆ ಅನಂತ ವಂದನೆಗಳು. Thank you for watching.